ಪ್ರೀತಿಯ ನನ್ನ ANUBHAVA SAARA YouTube channel ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ 6 ಆಗಸ್ಟ್ 2024 ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಸ್ವಲ್ಪ ವಿಶೇಷ, ವಿಭಿನ್ನ ಹಾಗೂ ಎಲ್ಲರೂ ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂತಹ ವಿಷಯ ಇದು. ಏನಪ್ಪಾ ಅಂತಂದ್ರೆ, ನಾವು ಆಗಾಗ ತುಂಬಾ ಜನರು ಅರಿವಿಲ್ಲದೆ ಹೇಳುವ ಮಾತನ್ನ ಕೇಳ್ತೇವೆ. ಅದ ಮಾತೇನಪ್ಪಾ ಅಂದ್ರೆ, ನೀವು ಹೀಗೆ ಮಾಡಿದರೆ ನರಕಕ್ಕೆ ಹೋಗುತ್ತೀರಾ ಅಂತ ಬೈತಾರೆ. ಆದರೆ ನರಕ ಎಲ್ಲಿದೆ ಅಂತ ಅವರಿಗೂ ಸಹ ಗೊತ್ತಿರಲ್ಲ. ಇದು ನಿಜವಾಗಿಯೂ ಸತ್ಯವಾದ ಮಾತು, ಇದು ತಮಾಷೆ ಅಲ್ಲ. ಆದರೆ ನನ್ನ ಅನುಭವ ಹೇಳುತ್ತೆ, ದೇವರು ನಮ್ಮ ನಿಯತ್ತನ್ನು ಅಥವಾ ಕರ್ಮವನ್ನು ಅಥವಾ ನಮ್ಮ ಕೆಲಸವನ್ನು ನೋಡಿ ನಮಗೆ ಕುಟುಂಬ, ಸಂಬಂಧಗಳು ಮತ್ತು ಸ್ನೇಹಿತರನ್ನು ಕೊಟ್ಟಿರುತ್ತಾನೆ. ನಾವು ಒಳ್ಳೆಯವರೊಂದಿಗೆ ಹೊಂದಿಕೊಂಡು ಜೀವಿಸಿದರೆ ನಮ್ಮ ಪ್ರತಿ ಕ್ಷಣವೂ ಸ್ವರ್ಗದಂತೆ ಇರುತ್ತೆ ಹಾಗೂ ಸಂತೋಷವಾಗಿ ನಾವು ಇರ್ತೀವಿ. ಇದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಆದರೆ ಕೆಟ್ಟವರೊಂದಿಗೆ ನಾವು ಹೊಂದಿಕೊಳ್ಳಲು ಪ್ರಯತ್ನಿಸಿದರೆ, ಅವರಿಗೆ ಇಷ್ಟವಿಲ್ಲದಿದ್ದರೂ ಸಹ ನಾವು ಹೊಂದಿಕೊಳ್ಳಲು ಪ್ರಯತ್ನಿಸಿದರೆ ನಮ್ಮ ಪ್ರತಿ ಕ್ಷಣವೂ ನರಕ ಆಗುತ್ತೆ. ನಾವು ಸಂತೋಷವಾಗಿ ಇರೋಕೆ ಸಾಧ್ಯನೇ ಇಲ್ಲ ಅನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.